ಶರಣು ಶರಣಾರ್ಥಿ, ನಿಮ್ಮ ಶರಣು ವಸ್ತ್ರದು. ಇವತ್ತು ತಮಗೆ ನಾನು ಕರ್ನಾಟಕ ರಾಜ್ಯದ ಅತಿ ಪ್ರಸಿದ್ಧವಾಗಿರ್ತಕ್ಕಂಥ ಯುನೆಸ್ಕೋ ಪಟ್ಟಿಯಲ್ಲಿ ಸೇರ್ಪಡೆ ಆಗ್ತಕ್ಕಂಥ ರೆಕಮೆಂಡೇಷನ್ ಆಗಿರ್ತಕ್ಕಂಥ ಐತಿಹಾಸಿಕ ಮತ್ತು ಪಾರಂಪರಿಕ ಹಿನ್ನೆಲೆ ಉಳ್ಳಂತಕ್ಕಂಥ ಕಲ್ಯಾಣ ಚಾಲುಕ್ಯರ ಎರಡನೇ ಮಲ್ಲಾಳನ ರಾಜಧಾನಿಯಾಗಿರ್ತಕ್ಕಂಥ ಕ್ರಿಸ್ತಶಕ 9ರಿಂದ 14ನೇ ಶತಮಾನದಲ್ಲಿ ಈ ಒಂದು ಕಲ್ಯಾಣ ಚಾಲುಕ್ಯರ ಮಲ್ಲಾಳವನ್ನು ಆಳ್ತಕ್ಕಂಥ ಈ ಒಂದು ಲಕ್ಕುಂಡಿ. ಲಕ್ಕುಂಡಿ ಅಂತಂದರೆ ಲಕ್ಕಿ ಮತ್ತು ಕುಂಡಿ. ಲಕ್ಕಿ ಅಂದರೆ ಲಕ್ಕಿ ಮತ್ತು ಕೊಂಡಿ ಅಂತಂದರೆ ಇಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಇಲ್ಲಿ ಬಂಗಾರದ ನಾಣ್ಯಗಳನ್ನು ತಯಾರು ಮಾಡ್ತಕ್ಕಂಥ ಒಂದು ಟಂಕಶಾಲೆ ಇರ್ತಕ್ಕಂಥ ಒಂದು ಈ ಊರು. ಅದಕ್ಕೆ ಇದನ್ನು ಲಕ್ಕಿ ಮತ್ತು ಕೊಂಡಿ ಅಂತಕ್ಕಂಥ ಎರಡು ಕೂಡಿಸಿ ಲಕ್ಕುಂಡಿ ಅಂತಕ್ಕಂಥ ಹೆಸರನ್ನು ಬಂದಿದೆ. ಇದಕ್ಕೆ ತಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ನಾವು ಈಗ ಈ ಒಂದು ಬ್ರಹ್ಮ ಜಿನಾಲಯನ ನೋಡ್ತಾ ಇದ್ದೀವಿ. ಈ ಒಂದು ಬ್ರಹ್ಮ ಜಿನಾಲಯದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಳಗೆ ಬ್ರಹ್ಮನ ಒಂದು ವಿಗ್ರಹ ಇದೆ. ಆ ಬ್ರಹ್ಮನ ವಿಗ್ರಹ ನಾಲ್ಕು ಮುಖಗಳು ಇರ್ತಕ್ಕಂಥ ಒಂದು ವಿಗ್ರಹ. ಒಂದು ನಾಲ್ಕು ಮುಖದಲ್ಲಿ ಕೂಡ ಒಂದೊಂದು ರೂಪವನ್ನು ಕಾಣ್ತಕ್ಕಂಥ, ಒಂದೊಂದು ಹೊಸ ಅನುಭವವನ್ನು ಕಾಣ್ತಕ್ಕಂಥ ಒಂದು ಬಹಳ ಸುಂದರವಾಗಿ ಕೆತ್ತನೆಯನ್ನು ಮಾಡಿರ್ತಕ್ಕಂಥ ಒಂದು ಆ ಒಂದು ಅದ್ಭುತವಾಗಿರ್ತಕ್ಕಂಥ ಮೂರ್ತಿಯನ್ನು ನಾವು ಈ ಒಂದು ಬ್ರಹ್ಮ ಜಿನಾಲಯದ ನೋಡ್ಬೋದು. ಮತ್ತು ಜೊತೆಗೆ ಮತ್ತು ಅಲ್ಲಿ ಪದ್ಮಾವತಿ ದೇವಿಯ ಕೂಡ ಒಂದು ಸುಂದರವಾಗಿರ್ತಕ್ಕಂಥ ಆಕೃತಿಯನ್ನು ಕೂಡೋದು. ಯಾಕಂತಂದರೆ ನಮಗೆ ಇಲ್ಲಿ ಒಳಗಡೆ ಒಂದು ಕ್ಯಾಮ್ರಾ ಅಲೌಡನ್ನು ರೆಕಾರ್ಡಿಂಗ್ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಕೊಡಲಾರ್ದಕ್ಕೆ ನಾನು ಹೊರಗಡೆಯಿಂದ ಈ ಮಂದಿರದ ಹೊರನೋಟದಿಂದ ನಾನು ನಿಮಗೆ ನೋಡಿರಿ, ಹೊರಗಿನಿಂದಲೇ ಇಲ್ಲಿ ಒಂದು ಶಿಲ್ಪಕಲೆಯನ್ನು ನೋಡಿದರೆ ಎಷ್ಟು ಶ್ರೀಮಂತವಾಗಿದೆ ಅಂತಕ್ಕಂಥದ್ದು. ಒಳಗೆ ಇರ್ತಕ್ಕಂಥ ಅಂತರಾಳ, ಮಂಟಪ, ಗರ್ಭಗುಡಿ, ಒಲೆ ಅದರಲ್ಲಿ ಮೃದುವಾದಂಥ ಕಪ್ಪು ಕಲ್ಲಿನಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಬಹಳ ಅತಿ ಸುಂದರವಾಗಿರ್ತಕ್ಕಂಥ ಮಂದಿರಗಳ ಒಂದು ಕಂಬಗಳನ್ನು ನಾವು ಒಳಗಡೆ ಒಂದು ಚಿತ್ರಣವನ್ನು ಕಾಣ್ಬೋದು. ಈ ಒಂದು ಮಂದಿರವು ಈ ಮುಂದೆ ಬರ್ತಕ್ಕಂಥ 26ನೇ ಜನವರಿಯಿಂದ ಗಣರಾಜ್ಯೋತ್ಸವದನ್ನು ಈ ಒಂದು ಜಿನಾಲಯದ ಒಂದು ಸ್ತಬ್ಧ ಚಿತ್ರವನ್ನು 26ನೇ ಜನವರಿ ದೆಲ್ಲಿಯಲ್ಲಿ ಇದರ ಒಂದು ಪ್ರದರ್ಶನವನ್ನು ಆಗ್ತಕ್ಕಂಥದ್ದಕ್ಕೆ ಆ ಒಂದು ಪ್ರದರ್ಶನದಲ್ಲಿ ಆಯ್ಕೆಗೊಂಡಿರ್ತಕ್ಕಂಥ ಈ ಒಂದು ಬ್ರಹ್ಮ ಜಿನಾಲಯ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಇನ್ನೂ ಹತ್ತು ಹಲವು ವಿಶೇಷಗಳಿವೆ. ಅದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಧನ್ಯವಾದಗಳು. ರೈಟ್.